ಸರ್, ಈಗ ತಾವು ಆರ್ ಎಸ್ ಎಸ್ ಪಥಸಂಚಲನ ಒಪ್ಕೊಳ್ತೀರಾ?
ರೀ. ಅದು ಪ್ರಾರ್ಥನೆ ಮಾಡೋದು, ಇವನು ಕೋಲ್ ಹಿಡ್ಕೊಂಡು ಹೋಗೋದಲ್ಲ, ಗೊತ್ತಾಯ್ತಾ? ಏನು ನಮಾಜ್ ಮಾಡೋರು ಮಾಡಬಾರ್ದಾ? ಪ್ರಾರ್ಥನೆ ಮಾಡ್ತಾನೆ ಪಾಪ ಅವನು. ಏನು ಜಮ್ಖಾನ ಹಾಕೊಂಡು ಎಲ್ಲರನ್ನು ಕರೆದು ಮೈಕ್ ಹಿಡ್ಕೊಂಡು ಮಾಡ್ತಾನೆ. ಅವರು ಅವರಲ್ಲಿರೋ ಶ್ರದ್ಧೆನ ನೋಡ್ಕೊಂಡು ನೀವು ಕಲ್ತ್ಕೊಳ್ರಿ ಬೇರೆಯವರೆಲ್ಲರೂ. ಅವನು ಎಲ್ಲೇ ಇದ್ರೂ ಅವನು ಪ್ರಾರ್ಥನೆ, ಅವನು ಮನ ಮನ ನೆಮ್ಮದಿಗೆ ಅಥವಾ ಇದಕ್ಕೋಸ್ಕರನ ಇದು ಮಾಡ್ತಾನೆ. ಎಲ್ಲಾದ್ರೂ ಕೂಡ ಟೈಮ್ ಆಯ್ತು ಅಂದರೆ ಒಂದು ಜಮ್ಖಾನ ಇಟ್ಕೊಂಡಿರ್ತಾನೆ. ಬಸ್ ಸ್ಟ್ಯಾಂಡ್ ಇದ್ದರೆ ಬಸ್ ಸ್ಟ್ಯಾಂಡಲ್ಲೇ ಮಾಡ್ತಾನೆ. ಹೊಲದಲ್ಲಿ ಹೋಗಿ ಕೆಲಸ ಮಾಡ್ತಾರೆ ಕಾಯಕದಲ್ಲೇ ಮಾಡ್ತಾನೆ. ನಾವು ನಿರ್ದಿಷ್ಟವಾಗಿ ದೇವಸ್ಥಾನಕ್ಕೆ ಹೋಗ್ತೀವಿ, ಆಂಜನೇಯ ಬಂದ ಎಲ್ಲ ಸರಿ ಸರಿ ಅಂತೀರಿ. ನನ್ನ ಬಿಡ ನನ್ನನ್ನು ಸರಿ ಅಂತ ನಮ್ಮ ಜನ ಬಂದರೆ ಏಯ್ ದಬಾ ಕಡೆಗೆ ಅಂತೀರಿ.
ಮತ್ತು ಹಾಗಾದ್ರೆ ಸರ್ಕಾರಿ ಕಚೇರಿಗಳಾಗಿರ್ಬೋದು, ಸಾರ್ವಜನಿಕ ಸ್ಥಳಗಳಲ್ಲಿ ಧಾರ್ಮಿಕ ಆಚರಣೆಗಳನ್ನ ಮಾಡಬೇಡಿ ಅಂತೇಳಿ ನೀವೇ ಹೇಳ್ತೀರಾ? ಮತ್ತೆ
ಏನು ಮಾಡಿದ ಅವನು? ಏನು ಮಾಡಿದಾನೆ?
ಸಾಮೂಹಿಕವಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರಲ್ಲ.
ಯಾರೇ ಏನು ಸಾಮೂಹಿಕವಾಗಿ ಪ್ರಾರ್ಥನೆ ಮಾಡಿದಾರೆ? ಏನು ಸಾಮೂಹಿಕವಾಗಿ ಪ್ರಾರ್ಥನೆ ಮಾಡಿ ಕರೆಕ್ಟಾಗಿ ಮಾಡ್ಕೊಂಡಾರ ಅವರು. ಏನು ಇವ್ರಂಗೆ ನಾಮ ಹಾಕ್ಕೊಂಡು ಅಲ್ಲಿ ಪೂಜೆ ಇಟ್ಕೊಂಡು ಯಾಕೆ ತಟ್ಟಿನ ಅಂತಂದೇಳಿ ಕೇಳಿಲ್ಲ.
ಈಗ ಆರ್ ಎಸ್ ಎಸ್ ಈಗ ನೀವು ಆಂಜನೇಯ ಅವ್ರ ಕಾರು ಹಿಂಗ್ ದಾಟ್ತಿರುತ್ತೆ ಇಲ್ಲಿ ಅಶೋಕ್ ಹೋಟೆಲ್ ಮುಂದೆ, ಅಲ್ಲೇನೆ ಒಬ್ಬನ ಜಂಪನ ಹಾಕೊಂಡು ಪ್ರಾರ್ಥನೆ ಮಾಡಕ್ ಶುರು ಮಾಡ್ಬಿಟ್ರೆ.
ಹಾಂ, ಯಾ ಅವ್ರೇನು ಮೂರ್ಖರಲ್ಲ. ಅವ್ರಿಗೆ ಮಸೀದಿ ಇದೆ, ಅಲ್ಲಿ ಹೋಗಿ ಮಾಡ್ತಾರೆ. ಅಲ್ಲಿ ಮಸೀದಿ ಇಲ್ಲ ಅಂತ ಜಾಗದಲ್ಲಿ ಅವ್ನು ಮಾಡಿರಬಹುದು. ನಾವು ಅದನ್ನು ಸಣ್ಣತನ ತೋರಿಸಿದ್ನಂದರೆ ದಾರಿಯಲ್ಲಿ ಯಾಕೆ ಮಾಡೋಕೆ ಹೋಗ್ತಾರೆ? ಅವರು ಕರೆಕ್ಟಾಗಿದ್ದಾರೆ. ಅವರವರ ಶ ಈಗ ಹಿಂದೂಗಳು ಇವರ ಶ್ರದ್ಧೆನೇ ಬೇರೆ, ಅವರ ಧರ್ಮದ ಶ್ರದ್ಧೆನೇ ಬೇರೆ, ಇವರ ಆಚರಣೆನೇ ಬೇರೆ, ಅವರ ಆಚರಣೆ ಬೇರೆ. ಯಾರ ಆಚರಣೆಗೂ ಕೂಡ ಧಕ್ಕೆ ಆಗಬಾರ್ದು. ಅವರವ್ರ ಆಚರಣೆಗೆ ಯಾವುದೇ ರೀತಿಯ ಇದನ್ನು ನೋವು ಕೊಡ್ತಕ್ಕಂಥ, ತೊಂದರೆ ಮಾಡ್ತಕ್ಕಂಥ ಕೆಲಸ ಮಾಡಬಾರ್ದು.
ಗಣೇಶ್ ಮೆರವಣಿಗೆ ನೂರ ಎಂಟು ರೆಸ್ಟ್ರಿಕ್ಷನ್ ಹಾಕ್ತಾರೆ.
ಬ್ರಾಂಡಿ ಅಂಗಡಿ ಸಿಗೋದೇ ಇಲ್ಲ, ರಶ್ಶೋ ರಶ್ಶು. ಹಾಂ, ಇದ ಗಣೇಶನ ಸೇವೆ ನಾವು ಮಾಡ್ತಿರೋದು ನನ್ನನ್ನು ಒಳಗೊಂಡು.
ಅಂದ್ರೆ ಗಣೇಶ ಗಣೇಶೋತ್ಸವ
ಶ್ರ ಎಲ್ಲಿದೆ ಶ್ರದ್ಧೆ? ನಾವು ಶ್ರ ನಾ ಕೇಳ್ರಿ, ನಾನು ಸಣ್ಣನಿದ್ದಾಗ ಗಣೇಶನ ಇಟ್ಕೊಂಬರೋರು ಹಿಂಗೆ ನಾವೆಲ್ಲ ಶ್ರದ್ಧಾ ಭಕ್ತಿಯಿಂದ ಮೌನವಾಗಿ ಇದನ್ನು ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾಯಿದ್ವಿ. ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತೀವಿ ನಾವು. ಹಾಂ, ನೋಡ್ತಾ ಇದ್ವಿ ನಾವೆಲ್ಲ. ನಾವೆಲ್ಲ ಹೊತ್ಕೊಂಡು ಹೋಗಿ ಬಾವಿಗೆ ಹೋಗಿ ಏನೋ ಇದನ್ನು ಮಾಡಿ ಹಾಕಿ ಬರ್ತಿದ್ವಿ ಅತ್ಲಾಗ, ಅವ್ರನ್ನ ವಿಸರ್ಜನೆ ಮಾಡಿ ಬರ್ತಿದ್ವಿ. ಈಗ ಹೆಂಗೆ ಅದನ್ನೇ ಒಂದು ಯಾವುದೋ ಒಂದು ವರ್ಗದ ವಿರುದ್ಧ ಶಕ್ತಿ ಪ್ರದರ್ಶನ, ಬೆದರಿಕೆ ಬರೋ ರೀತಿಯಲ್ಲಿ ಮಾಡೋದು ಸರಿಯಲ್ಲ. ಎಲ್ಲ ರೀತಿಯಲ್ಲೂ ಕೂಡ.
ಗಣೇಶ್ ಗಣೇಶೋತ್ಸವದ ದಿನ ಸಾರಾಯಿ ಅಂಗಡಿಗಳು ಫುಲ್ ಇರ್ತವೆ, ರಶ್ ಇರ್ತವೆ ಅಂತ ಹೇಳ್ತೀರಿ.
ಹ್ಞೂ
ಅಂದ್ರೆ ಗಣೇಶೋತ್ಸವ ಮಾಡೋರು ಕುಡ್ಕೊಂಡ್ ಬಂದೇ ಮಾಡ್ತಿರ್ತಾರ ಅನ್ನೋದು ಒಂದ್ ಪ್ರಶ್ನೆ. ಎರಡನೇದ್ದು, ನೀವೇನ್ ಸಾರಾಯಿ ಅಂಗಡಿಗಳನ್ನ ಗಮನಿಸಿದ್ರಿ, ಅದೇ ತರ ಹೂವಿನ ಅಂಗಡಿಗಳು, ಹಣ್ಣಿನ ಅಂಗಡಿಗಳಲ್ಲಿ ವ್ಯಾಪಾರ ಆಗೋದನ್ನ ಗಮನಿಸಿದೀರಾ? ಅದ್ರಲ್ಲಿ ಅದ್ರಲ್ಲಿ ಯಾ ಬಹುಪಾಲು ಯಾವ ವ್ಯಾಪಾರ
ಎಲ್ಲೆಲ್ಲೂ ಇಲ್ಲ ಇಲ್ಲ, ಯಾವ ಹೂವು ವ್ಯಾಪಾರ ಆಗಲ್ಲ, ಯಾವ ಹಣ್ಣು ವ್ಯಾಪಾರ ಆಗಲ್ಲ.
ಬರೀ ಸಾರಾಯಿ ಮಾತ್ರ ಆಗುತ್ತೆ.
High class bar and restaurant ಅವತ್ತು ಹೌಸ್ಫುಲ್, ಜಾಗ ಇಲ್ಲ ಏನಿಲ್ಲ. ನಮ್ಮ ಹುಡುಗರ ಹೋಗ್ತಾರಲ್ಲ, ನಾವೇ ನೋಡ್ತೀವಿಲ್ಲ ಕಣ್ಣಾರೆ
ಅಂದಾಗ ಮತ್ತೆ ಸರ್ಕಾರ
ಬಿಡಿ. ಅದನ್ನ ಹಾಕಿ
ಅಲ್ಲ, ಜಿಲ್ಲಾಡಳಿತ ಬಂದ್ ಮಾಡಿಸಿರ್ತೀರಿ ಸರ್ ಗಣೇಶ ಮೆರವಣಿಗೆ ಇದ್ರೆ ಯಾವ ಬಾರು ಚಾಲೋ ಇರಂಗಿಲ್ಲ ಅವತ್ತು.
ಇಲ್ಲಪ್ಪ, ಈ ಓಟ್ ಚೋರಿ ಬಗ್ಗೆ ಮಾತಾಡ್ರಿ. ಅವ್ನು ಹೇಳ್ಕೊಂತ ನೀನು ಬೆಳಗಿನಿಂದ ಸ್ಟೋರಿ ಕೇಳಿ ನಾನು ಎಲ್ಲಿ ಹೇಳಕ್ಕೋಲಿ.